Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಲೆವೆನ್ನ ಅರವತ್ತೊಂಬತ್ತನೇ ಎಪಿಸೋಡಿನ ಫಸ್ಟ್ ಪ್ರೋಮೋ ರಿಲೀಸ್ ಆಗಿದೆ. ಈ ಫಸ್ಟ್ ಪ್ರೋಮೋ ನೋಡೋತ್ತಿಗೆ ನನಗೊಂದು ಅನ್ಸೋದೇನು ಗೊತ್ತಾ, ತುಂಬ ಜನ ಟ್ರೋಲ್ ಮಾಡ್ತಾ ಇದ್ದೀರಾ ಮೋಕ್ಷಿತನ್ನ, ತುಂಬ ಜನ ಅಂದರೆ ಅದು ಹೇಳಕ್ಕೆ ಅಸಾಧ್ಯ, ಅಷ್ಟು ಟ್ರೋಲ್ ಮಾಡ್ತಾ ಇದ್ದೀರಾ. ಮಾಡಿ, ಪರವಾಗಿಲ್ಲ, ಓಕೆ. ಸುದೀಪ್ ಸರ್ ಅವರು ಮೋಕ್ಷಿತ ಅವರಿಗೆ ಕ್ಲಾಸ್ ತಗೊಂತಾರೆ, ಬೈತಾರೆ, ಅದೆಲ್ಲ ನಿಮಗಿಂತ ಚೆನ್ನಾಗಿ, ನೀವು ಯಾರ್ಯಾರು ಟ್ರೋಲ್ ಮಾಡ್ತಿದ್ದೀರಲ್ಲ ನಿಮಗಿಂತ ಚೆನ್ನಾಗಿ ಮೋಕ್ಷಿತನಿಗೆ ಗೊತ್ತಿದೆ. ಅಂಥ ಸೆನ್ಸ್ ಇಲ್ಲಿದ್ದ ಹುಡುಗಿ ಮೋಕ್ಷಿತ ಅಲ್ಲ, ಮೋಕ್ಷಿತನಿಗೆ ಸೆನ್ಸ್ ಇದೆ. ಸುದೀಪ್ ಸರ್ ಅವರು ಸ್ಯಾಟರ್ಡೆ ಎಪಿಸೋಡಲ್ಲಿ ಇದ್ರ ಬಗ್ಗೆ ಕ್ವಶನ್ ಕೇಳ್ತಾರೆ, ಇದ್ರ ಬಗ್ಗೆ ನನಗೆ ಬೈತಾರೆ ಅನ್ನೋದು ನಮ್ಮ ಮೋಕ್ಷಿತನಿಗೆ ಗೊತ್ತಿದೆ. ಅದನ್ನು ಎದುರ್ಸೋಕ್ಕೂ ಕೂಡ ಮೋಕ್ಷಿತ ರೆಡಿಯಾಗಿದ್ದಾರೆ. ನಮ್ಮ ಬಿಗ್ ಬಾಸ್ ನಿನ್ನೆನೇ ಹೇಳಿದ್ದಾರೆ, ಇದರ ಒಂದು ಆಯಿತಾ ಇದು ಕೂಡ ತುಂಬ ದೊಡ್ಡದಾಗಿರುತ್ತೆ, ನೀವು ತಗೊಂಡಿರುವಂತಹ ನಿರ್ಧಾರಕ್ಕೂ ಕೂಡ ಧೈರ್ಯ ಬೇಕು ಅಂತೇಳಿ ನಮ್ಮ ಬಿಗ್ ಬಾಸ್ ಅವರು ಹೇಳಿದ್ದಾರೆ. ಮೋಕ್ಷಿತನಿಗೆ ನಿನ್ನೆ L E D T V ಮುಂದ್ಗಡೆ ನಿಂತಹ ಮೋಕ್ಷಿತನಿಗೆ ನಮ್ಮ ಬಿಗ್ ಬಾಸ್ ಅವರು ಒಂದೇ ಒಂದು ಮಾತು ಹೇಳಿದ್ದಾರೆ, ಈ ನಿರ್ಧಾರ ತಗೊಳಕ್ಕೂ ಕೂಡ ಧೈರ್ಯ ಬೇಕು ಅಂತ ಹೇಳಿದ್ದಾರೆ. ಆ ಧೈರ್ಯ ಮೋಕ್ಷಿತನಿಗಿದೆ ಅನ್ನೋದು ಬಿಗ್ ಬಾಸ್ ಅವರಿಗೂ ಕೂಡ ಗೊತ್ತು. ಮೋಕ್ಷಿತನಿಗೆ ಸುದೀಪ್ ಸರ್ ಅವರು ಸ್ಯಾಟರ್ಡೆ ಎಪಿಸೋಡಲ್ಲಿ ಬೈತಾರೆ ಅಂತಲೂ ಗೊತ್ತು. ನಿಮಗಿಂತ ಚೆನ್ನಾಗಿ ಸ್ಯಾಟರ್ಡೆ ಎಪಿಸೋಡಲ್ಲಿ ಏನು ನಡಿಬೋದು ಅನ್ನೋದು ಮೋಕ್ಷಿತನಿಗೆ ಚೆನ್ನಾಗಿ ಗೊತ್ತಿದೆ, ಸರಿಯಾ? ಅದಲ್ಲದೆ ಇವತ್ತಿನ ಪ್ರೋಮೋದ ಬಗ್ಗೆ ಮಾತಾಡೋದಾದರೆ, ಶಿಶಿರ್ ಅವ್ರು ನೋಡಿದರೆ ಪಾಪ ಅನಿಸ್ತು. ಶಿಶಿರ್ ಅವ್ರು ಆಗಬೇಕಿತ್ತು ಕ್ಯಾಪ್ಟನು, ಗೊತ್ತಿಲ್ಲ. ಯಾಕೆಂತಂದರೆ ಇಲ್ಲಿ ಗುಂಪು ಜಾಸ್ತಿ ಇರೋದ್ರಿಂದ ಗುಂಪಲ್ಲಿ ಗೋವಿಂದ ಆಗೋರೇ ವಿನ್ ಆಗೋದು ಅನ್ನೋದು ನಮಗೆಲ್ಲ ಗೊತ್ತಿತ್ತು. ನಾವು ನಿನ್ನೆನೇ ಇದನ್ನು ಎಕ್ಸ್ಪೆಕ್ಟ್ ಮಾಡಿದ್ದು, ಖಂಡಿತವಾಗೂ ಆಯಿತಾ ಗೌತಮಿನೇ ಕ್ಯಾಪ್ಟನ್ ಆಗೋದು. ಯಾಕೆಂದರೆ ಅಲ್ಲಿ ಸಪೋರ್ಟಿಂಗ್ ಯಾವುದು ಜಾಸ್ತಿ ಇದೆ ಅಲ್ಲಿ ಅಲ್ಲ ಈಗ ಗುಂಪಲ್ಲಿ ಇರೋರೇ ತಾನೇ, ಒಂದು ಮೆಜಾರಿಟಿ ಎಲ್ಲಿ ಜಾಸ್ತಿ ಇದೆ ಅವರೇ ತಾನೇ ವಿನ್ ಆಗೋದು, ಅವರೇ ತಾನೇ ಕ್ಯಾಪ್ಟನ್ ಆಗೋದು, ಅದು ಗೊತ್ತಿರೋ ವಿಷಯನೇ. ಬಟ್ ಬಿಗ್ ಬಾಸ್ ಹೋದ ವೀಕಲ್ಲಿ ಮೋಕ್ಷಿತ್ ಅವ್ರಿಗೆ ಒಂದು ಆಪರ್ಚುನಿಟಿ ಕೊಟ್ಟಿದ್ರು. ಅಂದರೆ ಅವರ ಇದಕ್ಕೆ ವಾಟ್ರ್ ಹಾಕಬೇಕು, ಕಲರ್ ವಾಟ್ರ್ ಹಾಕಬೇಕು, ಯಾರ್ದು ವಾಟ್ರ್ ಜಾಸ್ತಿ ಇರುತ್ತೆ ಅವರು ಎಲಿಮಿನೇಟ್ ಆಗ್ತಾರೆ, ಯಾರ ಇದರಲ್ಲಿ ಕ್ಯಾ ವಾಟರ್ ಜಾಸ್ತಿ ಇರಲ್ಲ ಅವ್ರು ಕ್ಯಾಪ್ಟನ್ ಆಗ್ತಾರೆ ಅಂತ. ಈ ಸರಿ ಈ ಟೀಮಿಗೆ ಅಂದರೆ ಧೂಳ್ ಧಮಾಕ ಟೀಮಿಗೆ ಒಂದು ಆಪರ್ಚುನಿಟಿ ಕೊಟ್ಟಿದ್ದಾರೆ. ಅದನ್ನು ಏನು ನಮ್ಮ ಗೌತಮಿಯವರು ಧನರಾಜ್ ಅವ್ರ ಜೊತೆ ಪಾರ್ಟಿಸಿಪೇಟ್ ಮಾಡಿ, ಅಂದರೆ ಜೋಡಿಯಾಗಿ ಪಾರ್ಟಿಸಿಪೇಟ್ ಮಾಡಿ ಕ್ಯಾಪ್ಟನ್ ಆಗಿದ್ದಾರೆ. ಅದರಲ್ಲೇನು ವಿಶೇಷ ಇಲ್ಲ, ಹೋದ ವಾರ ಏನು ನಡೆದಿತ್ತು ಈ ವಾರ ನಡೆದಿದೆ ಅಷ್ಟೇ. ಆಮೇಲೆ ನಾನು ಇನ್ನೊಂದು ಏನು ಹೇಳ್ತೀನಿ ಅಂದರೆ, ಯಾರ್ಯಾರು ಇವತ್ತು ಏನೇನೆಲ್ಲ ಮಾತಾಡ್ತಿದ್ದೀರಲ್ವ, ನಾನು ಅಂತೀನಿ ಗೌತಮಿ ಕೂಡ ಕ್ಯಾಪ್ಟನ್ ಆಗಿರೋದು ಮೋಕ್ಷಿತ ಹಾಕಿರೋ ಭಿಕ್ಷೆನೇ ಅಂತೀನಿ. ಇದು ನಿಜ ತಾನೇ, ಇದು ಒಪ್ಕೋಬೇಕು ತಾನೇ? ಹ್ಞೂ ನಾನು ನಾನು ಹಾಗೆ ಹೇಳ್ತೀನಿ, ಮೋಕ್ಷಿತ ಹಾಕಿರುವ ಭಿಕ್ಷೆಯಲ್ಲಿ ಗೌತಮಿ ಕ್ಯಾಪ್ಟನ್ ಆಗಿದ್ದಾರೆ ಅಂತೀನಿ, ತಪ್ಪೇನಿದೆ? ಹ್ಞೂ ತಪ್ಪೇನಿಲ್ವಲ್ಲ, ಇದು ಕರೆಕ್ಟ್ ತಾನೇ? ಇದು ಕರೆಕ್ಟ್ ಇದ್ರೆ ಕಮೆಂಟ್ ಮಾಡಿ. ಇಷ್ಟೊಂದು ಟ್ರೋಲ್ ಮಾಡೋಕ್ಕೇನಿದೆ ಮೋಕ್ಷಿತ? ಅಲ್ಲಿ ಮೋಕ್ಷಿತ ಪ್ರೋಮೋದಲ್ಲೇ ಹೇಳ್ತಿದ್ದಾರೆ, ಇದಕ್ಕೆಲ್ಲ ಎದುರ್ಕೊಳ್ಳೋ ಮಗಳೇ ಅಲ್ಲ ನಾನು, ಇದು ಅಂಥ ಸೀನು ಇಲ್ಲ, ಅಂದರೆ ಇದಕ್ಕೆಲ್ಲ ಎದುರ್ಕೊಂಡು ಕೂರೋ ಮಗಳೇ ಅಲ್ಲ, ಅಷ್ಟು ಸೀನು ಇಲ್ಲ ಇದಕ್ಕೆ ಅಂತ ಓಪನ್ ಆಗಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ನೀವು ಯೋ ನೀವು ನೋಡ್ಬೋದು, ಅಲ್ಲಿ ಗೌತಮಿ ಕ್ಯಾಪ್ಟನ್ ರೂಮ್ ಒಳಗಡೆ ಹೋಗೋತ್ತಿಗೆ ಗುಂಪಲ್ಲಿ ಎಲ್ಲರೂ ನಿಂತಿರ್ತಾರೆ. ಆಡಿದ ಮಾತಂತೆ ನಡ್ಕೊಂತಿರೋ ಮೋಕ್ಷಿತ ಗ್ರೇಟ್ ಅಂತೀನಿ. ಆ ಜಾಗಕ್ಕೂ ಕೂಡ ಬರಲಿಲ್ಲ, ಎಲ್ಲೋ ಸೈಡಲ್ಲಿ ನಿಂತಿದ್ರು, ಆ ಜಾಗಕ್ಕೂ ಕೂಡ ಬರಲಿಲ್ಲ. ಅಂದರೆ ಇಡೀ ಬಿಗ್ ಬಾಸ್ ಹಿಸ್ಟ್ರಿಲೇ ಒಂದು ಕ್ಯಾಪ್ಟನ್ಸಿನ ಬೇಡ ಅಂತ ಹೇಳಿ ಸ್ವಾಭಿಮಾನಕ್ಕೆ ನಿಂತಹ ಹೆಣ್ಣುಮಗಳು ಮೋಕ್ಷಿತ. ನಾಳೆನೇ ನನ್ನ ಬಿಗ್ ಬಾಸ್ ಮನೆಯಿಂದ ಕಳಿಸಿದ್ರು ಕೂಡ ನಾನು ಹೋಗಕ್ಕೆ ರೆಡಿ ಇದ್ದೀನಿ ಅಂತ ಹೇಳಿದಂತಹ ಹೆಣ್ಣುಮಗಳು ಮೋಕ್ಷಿತ. ಕೊಟ್ಟಂತಹ ಆಪರ್ಚುನಿಟಿನ ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಬರುತ್ತೆ, ನಾನು ಈ ಕ್ಯಾಪ್ಟನ್ಸಿ ಆಡಿದ್ದೇ ಆದರೆ, ಅಕಸ್ಮಾತ್ ಎಲ್ಲಾದರೂ ಅವರಿಂದ ನನಗೆ ಕ್ಯಾಪ್ಟನ್ಸಿ ಸಿಕ್ಕಿದ್ದೇ ಆದರೆ, ಇದನ್ನು ನಾನು ಲೈಫ್ ಪೂರ್ತಿ ನನ್ನ ಗಿಲ್ಟ್ ಕಾಡುವ ರೀತಿ ಈ ಗುಂಪಲ್ಲಿರುವ ಇವರು ಎಲ್ಲರೂ ಮಾಡ್ತಾರೆ, ಅದನ್ನು ತಡ್ಕೊಳ್ಳೋ ಶಕ್ತಿ ನನಗಿಲ್ಲ. ಬೇಕಾದರೆ ಬಿಗ್ ಬಾಸ್ ಮನೆಯಿಂದ ಹೋದರೂ ಕೂಡ ನನಗೇನು ಪರವಾಗಿಲ್ಲ, ಬಟ್ ಇವ್ರು ಕೊಡುವಂತಹ ನೋವು, ಇವ್ರು ಕೊಡುವಂತಹ ಮಾನಸಿಕ ಚಿತ್ರಹಿಂಸೆ, ರ್ಯಾಗಿಂಗು, ಇವರು ಮಾಡುವಂತಹ ಕ್ರೌರ್ಯನ ತಡ್ಕೊಳ್ಳುವ ಶಕ್ತಿ ನನಗಿಲ್ಲ, ನನಗೆ ಕ್ಯಾಪ್ಟನ್ಸಿನೇ ಬೇಡ ಅಂದಂತಹ ಮೋಕ್ಷಿತ ಗ್ರೇಟ್ ಅಂತ ಹೇಳ್ತೀನಿ ನಾನು. ಬಿಗ್ ಬಾಸ್ ಹಿಸ್ಟ್ರಿಲಿನೇ ಬಿಗ್ ಬಾಸಿಗೆ ಶೆಡ್ ಹೊಡೆದು ನಿಂತಹಂತಹ ಹೆಣ್ಣುಮಗಳು ಮೋಕ್ಷಿತ. ಯಾವುದೇ ಒಬ್ಬ ಸ್ಪರ್ಧಿ ಕೂಡ ಇಲ್ಲಿವರೆಗೂ ಬಿಗ್ ಬಾಸಿಗೆ ಇಲ್ಲ ಬಿಗ್ ಬಾಸ್ ನಾನು ಆಗಲ್ಲ, ನಾನು ನನಗೆ ಕ್ಯಾಪ್ಟನ್ಸಿ ಬೇಡ ಅಂತ ಬಿಗ್ ಬಾಸಿಗೆನೆ ಧೈರ್ಯವಾಗಿ ಉತ್ತರ ಕೊಟ್ಟಂತಹ ಹೆಣ್ಣುಮಗಳು ಮೋಕ್ಷಿತ. ನೀವು ಏನು ಬೇಕಾದರೂ ಹೇಳಿ, Bigg Boss Kannada season eleven ಹೆಂಗೆ ಗೊತ್ತಾ, ಗುಂಪು ಅಂದರೆ ಇಲ್ಲಿ ಎಲ್ಲಿ ಸ್ಟ್ರೆಂತ್ ಜಾಸ್ತಿ ಇದೆ ಅಂತ ನೋಡೋದಾದರೆ ಇವರು ನಾಲ್ಕು ಜನ, ಯಾರು ತ್ರಿವಿಕ್ರಮು ಮತ್ತು ಗೌತಮಿ, ಉಗ್ರಂ ಮಂಜು, ಭವ್ಯಗೌಡ, ಈ ನಾಲ್ಕು ಜನ ಅಲ್ಲಿರುವಂತಹ ಉಳಿದ ಕ ಕಂಟೆಸ್ಟೆಂಟ್ಗಳ ಎಮೋಷನ್ ಜೊತೆ ಆಟ ಆಡ್ತಾ ಇದ್ದಾರೆ. ಅವರನ್ನು ಹೇಗಾದರೂ ಮಾಡಿ ಹೊರಗಡೆ ಕಳಿಸಿ ನಾವು ನಾಲ್ಕು ಜನ ಫೈನಲಿಗೆ ಹೋಗಬೇಕು ಅಂತೇಳಿ ತುಂಬ ಪ್ರಯತ್ನ ಪಡ್ತಾ ಇದ್ದಾರೆ, ಶತಾಯಗತಾಯ ಪ್ರಯತ್ನ ಪಡ್ತಾ ಇದ್ದಾರೆ. ಬಟ್ ಅದಾಗುತ್ತಾ ಅಂತ ಕೇಳೋದಾದರೆ ಖಂಡಿತವಾಗೂ ಆಗಲ್ಲ. ಈ ವೀಕು ನಾಮಿನೇಷನ್ನು ಅಲ್ಲಿ ಏನು ಮನೇಲಿ ನಾಮಿನೇಟ್ ನಾಮಿನೇಷನ್ ಒಂದು ಪ್ರಕ್ರಿಯೆ ನಡೆದ್ರೂ ಕೂಡ ವೋಟಿಂಗ್ ಲೈನ್ಸು ಓಪನ್ ಆಗಿಲ್ಲ. ವೋಟಿಂಗ್ ಲೈನ್ಸ್ ಓಪನ್ ಆಗಿಲ್ಲ ಅಂದರೆ ನಮ್ಗೆ ಇದರಲ್ಲೇ ಗೊತ್ತಾಗುತ್ತೆ, ಮುಂದಿನ ವಾರ ಬಂದುಬಿಟ್ಟು ಫ್ಯಾಮಿಲಿ ವೀಕ್ ಆಗಿರೋದ್ರಿಂದ ಖಂಡಿತವಾಗೂ ಫ್ಯಾಮಿಲಿ ಬಂದಾಗ ಕೆಲವೊಂದು ಎಂತ ಹೇಳ್ತಾರಲ್ಲ, ಒಳ್ಳೊಳ್ಳೆ ಕಂಟೆಂಟ್ ಸಿಗುತ್ತೆ ಬಿಗ್ ಬಾಸಿಗೆ. ಹಾಗಾಗಿ ನನಗೆ ನನ್ನ ಪ್ರಕಾರವಾಗಿ ಈ ವೀಕು ನಾಮಿನೇಷನ್ ಇದೆಯಾ ಅಂತ ಕೇಳೋದಾದರೆ ನಾನಂತೂ ಇಲ್ಲ ಅಂತಲೇ ಹೇಳ್ತೀನಿ. ಯಾಕೆಂದರೆ ವೋಟಿಂಗ್ ಲೈನ್ಸ್ ಕೂಡ ಓಪನ್ ಆಗಿಲ್ಲ. ನಿಮ್ಗೆ ಯಾರಿಗಾದ್ರೂ ವೋಟಿಂಗ್ ಲೈನ್ಸ್ ಓಪನ್ ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಖಂಡಿತವಾಗೂ ವೋಟಿಂಗ್ ಲೈನ್ಸ್ ಓಪನ್ ಇದ್ದರೆ ಮೋಕ್ಷಿತನ ವೋಟ್ ಹಾಕಿ ಅಂತೀನಿ. ಯಾಕೆಂದರೆ ವೋಟಿಂಗ್ ಲೈನ್ಸ್ ತೋರಿಸ್ತಾ ಇಲ್ಲ, ನಂಗೆ ಗೊತ್ತಿಲ್ಲ. ನಿಮಗೆ ಯಾರು ಯಾರಿಗಾದರೂ ಇದ್ರ ಬಗ್ಗೆ ತುಂಬ ಮಾಹಿತಿ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಅದಲ್ಲದೆ ಇವತ್ತು ಯಾರ್ಯಾರು ಮೋಕ್ಷಿತನ ಕಮೆಂಟ್ ಮಾಡಿ ಈ ಪ್ರೋಮೋ ನೋಡಿ ಹಾಗೆ ಹೀಗೆ ಆಯಿತಾ ಡುಮ್ಟಕ ಅಂತಿದ್ದೀರಲ್ವಾ, ಆ ಡುಮ್ಟಕ ಎಲ್ಲ ನೋಡಿಲಿ ಮೋಕ್ಷಿತನಿಗೆ ಏನೂ ಆಗಲ್ಲ. She is very clear, she know what happen in Saturday episode ಆಯಿತಾ. ಅದಕ್ಕೆ ಆ ಹೆಣ್ಮಗಳಿಗೆ ಫಸ್ಟೇ ಒಂದು ಆಯಿತಾ ಕ್ಯಾಲಿಕೇಟ್ ಇದೆ. ಸ್ಯಾಟರ್ಡೆ ಎಪಿಸೋಡಲ್ಲಿ ನಮ್ಮ ಸುದೀಪ್ ಸರ್ ಅವ್ರು ಏನು ಕೇಳ್ಬೋದು ಅವ್ರಿಗೆ ಗೊತ್ತು ಆಯಿತಾ. ಮೋಕ್ಷಿತನಿಗೆ ತುಂಬ ಚೆನ್ನಾಗಿ ಗೊತ್ತು, ಅದಕ್ಕಾಗಿ ಅವ್ರು ರೆಡಿಯಾಗಿದ್ದಾರೆ. ಅವ್ರಿಗೆ ಇವತ್ತು ಪ್ರೋಮೋದಲ್ಲೂ ಹೇಳಿದ್ದಾರೆ, ಇದಕ್ಕೆಲ್ಲ ಎದುರು ಹೆಣ್ಮಗಳೇ ನಾನಲ್ಲ, ಇದಕ್ಕಂಥ ಸೀನು ಇಲ್ಲ, ಅವರಿಗಂತ ಸೀನು ಕೊಡಲ್ಲ ನಾನು, ನನಗೆ ಗೊತ್ತಿದೆ ಅಂತ. ಅಂದರೆ ಮೋಕ್ಷಿತ ಎಷ್ಟು ಅಡಲ್ಟ್ಸನ್ನ ನೋಡಿರುವಂತಹ ಹೆಣ್ಣುಮಗಳು, ಹಾಗಾಗಿ ಇದನ್ನು ತುಂಬ ಈಸಿಯಾಗಿ ಅವರು ಫೇಸ್ ಮಾಡ್ತಾರೆ ಸ್ಯಾಟರ್ಡೆ ಎಪಿಸೋಡಲ್ಲಿ. ನೀವು ಹೇಳಿದ ಪ್ರಕಾರವಾಗಿ ಆಯಿತಾ, ಸುದೀಪ್ ಸರ್ ಅವರು ಬೈತಾರೆ, ಗೇಟ್ ಓಪನ್ ಮಾಡ್ತಾರೆ, ಅದೆಲ್ಲ ಅಂತ ಏನು ವಾರ ವಾರ ಏನು ಸುದೀಪ್ ಸರ್ ಅವ್ರಿಗೆ ಅದೇ ಕೆಲಸನ? ಹೋದ ವಾರ ಶೋಭಾ ಶೆಟ್ಟಿ ಡೋರ್ ಓಪನ್ ಮಾಡಿದ್ದಾರೆ, ಈ ವಾರ ಮೋಕ್ಷಿತಗೆ ಡೋರ್ ಓಪನ್ ಮಾಡಿದ್ರೆ ನೀವೇನು ನಿಮ್ಮ ನಿಮ್ಮ ಲೆಕ್ಕಾಚಾರಗಳು ಏನು? ಸುದೀಪ್ ಸರ್ ಅವ್ರಿಗೇನು ಪ್ರತಿ ವಾರ ಅದೇ ಕೆಲಸನ? ಸುದೀಪ್ ಸರ್ ಅವ್ರು ಕೇಳೋದಂತೂ ನಿಜ, ಯಾಕೆ ಹಿಂಗೆ ಮಾಡಿದ್ರಿ, ಇದು ನಿಮ್ಗೆ ಆಪರ್ಚುನಿಟಿ ಅಲ್ವಾ, ಒಂದು ಆಪರ್ಚುನಿಟಿನ ಕಳ್ಕೊಂಡ್ರಲ್ಲ, ಯಾಕೆ ಹಿಂಗೆ ಮಾಡಿದ್ರಿ ಅಂತ ಕೇಳ್ತಾರೆ ಮೋಕ್ಷಿತನ. ಅದಕ್ಕೆ ತಕ್ಕ ಬದಲು ಅದಕ್ಕೆ ತಕ್ಕ ಉದ್ ಉತ್ತರನ ಅವ್ರು ಕೊಡ್ತಾರೆ ಮೋಕ್ಷಿತ್ ಅವರು. ನಮಗೆ ನಿಮಗೆ ಯಾಕೆ ಅಷ್ಟು ಉತ್ತರ ಕೊಡೋಕೆ ರೆಡಿ ಇರುವಂಥ ಮೋಕ್ಷಿತನ ಹ್ಯಾಪಿಯಾಗಿ ಸುಮ್ಮನೆ ಇರಬೇಕಾದ್ರೆ ನೀವು ಯಾಕೆ ಟೆನ್ಷನ್ ಮಾಡ್ಕೊತಾ ಇದ್ದೀರಾ? ನಿಮಗೆ ಯಾಕೆ ಅಷ್ಟೊಂದು ಸ್ಯಾಟರ್ಡೆ ಎಪಿಸೋಡಿನ ಬಗ್ಗೆ ಅಷ್ಟೊಂದು ಇವತ್ತಿಂದನೇ ಟ್ರೋಲ್ಸ್ ಜಾಸ್ತಿ ಮಾಡ್ಕೊಂಡಿದ್ದೀರಾ? ಇವತ್ತಿಂದನೇ ಇನ್ನೂ ಟೂ ಡೇಸ್ ಇದೆ, ವೆಯ್ಟ್ ಮಾಡಿ, ಯಾಕೆ ಅಷ್ಟೊಂದು? ಹ್ಞೂ ನನ್ನ ಪ್ರಕಾರವಾಗಿ ಮೋಕ್ಷಿತ ಏನು ಮಾತಾಡಿದ್ರು ಅಂತ ನುಡಿದಂತೆ ನಡೆದಿದ್ದಾರೆ ಅಂತಲೇ ಹೇಳ್ಬೋದು. ಅವ್ರು ಏನು ಹೇಳಿದ್ರು ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಬರುತ್ತೆ, ನಾನು ಕ್ಯಾಪ್ಟನ್ಸಿ ಟಾಸ್ಕ್ ಆಡಲ್ಲ ಅಂತ ಹೇಳಿದ್ರು. ಅದೇ ರೀತಿ ಅವತ್ತಿಂದ ಇವತ್ತಿನವರೆಗೂ ಅದೇ ಮಾತು ಮೇಲೆ ನಿಂತಿದ್ದಾರೆ. ಇವತ್ತು ಕೂಡ ಅವರು ಕ್ಯಾಪ್ಟನ್ ಆದಂತಹ ಗೌತಮಿನ ಮುಖನೂ ಕೂಡ ನೋಡಲಿಲ್ಲ ಅವರು. ಅವ್ರ ಪಾಡಿಗೆ ಅವರಿದ್ದಾರೆ, ಅವರು ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಂಡಿದ್ದಾರೆ, ನಾನು ಇದಕ್ಕೆಲ್ಲ ಎದುರಲ್ಲ, ನಾನು ಇದು ಅವ್ರು ಎಷ್ಟು ನನ್ನ ಮಾನಸಿಕವಾಗಿ ಕುಗ್ಗಿಸ್ತಾರೆ, ಎಷ್ಟು ನನ್ನ ಮಾನಸಿಕವಾಗಿ ಹಿಂಸೆ ಕೊಡ್ತಾರೆ ಕೊಡಲಿ, ಪರವಾಗಿಲ್ಲ. ಬಟ್ ನಾನು ಎಷ್ಟು ದಿನ ನನ್ನ ಪ್ರೇಕ್ಷಕರು ನನ್ನನ್ನು ಬಿಗ್ ಬಾಸ್ ಮನೆ ಒಳಗಡೆ ಇರ್ತಾರೆ, ನಾನು ಅಷ್ಟು ದಿನ ಬಿಗ್ ಬಾಸ್ ಮನೇಲಿ ಇರ್ತೀನಿ. ನನಗೆ ಪ್ರೇಕ್ಷಕರು ನನಗೆ ಯಾವಾಗ ಓಟ್ ಹಾಕಲ್ಲ, ನೀನು ಬಾ, ನೀನು ಬಿಗ್ ಬಾಸ್ ಮನೆಯಿಂದ ಬಾ ಬಾ ಅಂತಾರೆ, ನಾನು ಖಂಡಿತವಾಗೂ ಬಿಗ್ ಬಾಸ್ ಮನೆಯಿಂದ ಹೋಗ್ತೀನಿ ಅಂತ ಅವ್ರು ರೆಡಿಯಾಗೇ ಇದ್ದಾರೆ. ನಾವೆಲ್ಲ ಏನು ಅವರಿಗೆ ಹೇಳೋದೇ ಬೇಡ, ನೀನು ಬರ ಇರೋದೇ ಬೇಡ ಬಿಗ್ ಬಾಸ್ ಮನೇಲಿ. ನೀವೆಲ್ಲ ಕಮೆಂಟಲ್ಲಿ ಹೇಳ್ತಿದ್ದೀರಲ್ಲ ನೀನು ವೇಸ್ಟು, ನೀನು ಬಿಗ್ ಬಾಸ್ ಮನೇಲಿ ಇರೋಕ್ಕೆ ಲಾಯಕ್ಕಿಲ್ಲ ಅಂತ. ನೀವು ಹೇಳೋದೇ ಬೇಡ, ಪ್ರೇಕ್ಷಕರು ಯಾವಾಗ ಮೋಕ್ಷಿತನಿಗೆ ಓಟ್ ಹಾಕಲ್ಲ ಖಂಡಿತವಾಗೂ ಮೋಕ್ಷಿತ ಹೊರಗಡೆ ಬರ್ತಾರೆ. ನೀವು ಅಷ್ಟೊಂದು ಟೆನ್ಷನ್ನೇ ತಗೋಬೇಡಿ, ಅಷ್ಟೊಂದು ಟ್ರೋಲ್ ಮಾಡೋಕ್ಕೂ ಅಲ್ಲಿ ಏನು ಸೀನೇ ಇಲ್ಲ. ಮೋಕ್ಷಿತ ಹೇಳ್ದಂಗೆ ಅಂಥ ಸೀನು ಗೌತಮಿಗಿಲ್ಲ. ಗೌತಮಿ ಈಗ ಕ್ಯಾಪ್ಟನ್ ಆಗಿ ನೋಡಿ ಇವತ್ತಿಂದನೇ ಸ್ಟಾರ್ಟ್ ಆಗುತ್ತೆ. ಮೋಕ್ಷಿತನಿಗೆ ತುಂಬ ಟಾರ್ಚರ್ ಕೊಡ್ತಾರೆ, ತುಂಬ ಅಂದರೆ ನೆಕ್ಸ್ಟ್ ವೀಕೆಲ್ಲ ನೀವು ನೋಡಬೇಕು, ನೆಕ್ಸ್ಟ್ ಲೆವೆಲಲ್ಲಿ ಮೋಕ್ಷಿತನ ಎಷ್ಟು ಮಾನಸಿಕವಾಗಿ ಕುಗ್ಸೋಕ್ಕಾಗುತ್ತೆ, ಮಾನಸಿಕವಾಗಿ ಆಯಿತಾ ಮೋಕ್ಷಿತನ್ನ ಆ ಮನೆಯಿಂದ ಹೋಗೋ ರೀತಿ ಮಾಡಿದ್ರು ನೀವು ಆಶ್ಚರ್ಯ ಪಡಬೇಕಾಗಿಲ್ಲ. ತುಂಬ ಕುಗ್ಗಿಸ್ತಾರೆ, ತುಂಬ ಅಂದರೆ ರ್ಯಾಗಿಂಗ್ ಅಂತಾರೆ ಗೊತ್ತಾ, ಕಾಲೇಜ್ಗಳಲ್ಲಿ ಹೋಗ್ತಾ ಬರ್ತಾ ರ್ಯಾಗಿಂಗ್ ಮಾಡೋದು, ಆ ರೀತಿ ರ್ಯಾಗಿಂಗ್ ಮಾಡೋ ವಿಷಯ ಇರ್ಬೋದು, ಎಲ್ಲದೂ ಮಾಡ್ತಾರೆ. ನೋಡೋಣ, ವೆಯ್ಟ್ ಮಾಡಿ. ಬಟ್ ಇವತ್ತು ತುಂಬ ಓವರ್ ಆ್ಯಕ್ಟಿಂಗ್ ತುಂಬಾ ಇದೆ. ಅದು ಬೇರೆ ಗೌತಮಿ ಕ್ಯಾಪ್ಟನ್ ಆಗಿರೋದಕ್ಕೆ ಗುಂಪಲ್ ಗೋವಿಂದ ಅನ್ನೋ ಅಂತ ನಮ್ಮ ತ್ರಿವಿಕ್ರಮ, ಬೊಬ್ಬೇಗೌಡ ಮತ್ತು ತ್ರಿ ಇವರು ಯಾರು ಉಗ್ರ ಮಂಜು ಬಿಡ್ತಾರ, ಕುಣಿದಾಡ್ತಾ ಇದ್ದಾರೆ. ಅಯ್ಯೋ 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 ಆಯಿತಾ. ನಾನು ಅದೇ ನಾನು ಅದೇ ಹೇಳ್ತೀನಲ್ಲ, ತ್ರಿವಿಕ್ರಮ್ ಅವರು ಆಯಿತಾ, ಉಗ್ರ ಮಂಜು, ಗೌತಮಿ, ಭವ್ಯಗೌಡ ಈ ಗುಂಪಲ್ಲಿ ಇರೋ ತನಕ ತ್ರಿವಿಕ್ರಮ್ ಅವ್ರು ವಿನ್ ಆಗ್ತೀನಿ ಅಂತ ಅಂದ್ಕೊಂಡಿದ್ದಾರೆ. ಖಂಡಿತವಾಗೂ ನಾನು ಹೇಳ್ತಾ ಇದ್ದೀನಿ, ಇದಕ್ಕೊಂದು ಬಿಗ್ ಟ್ವಿಸ್ಟ್ ಇದೆ, ವೆಯ್ಟ್ ಮಾಡಿ. ಇದಕ್ಕೊಂದು ದೊಡ್ಡ ಟ್ವಿಸ್ಟೇ ಕೊಡ್ತಾರೆ ನಮ್ಮ ಸುದೀಪ್ ಸರ್ ಅವರು. ಅದಕ್ಕೊಂದು ಸುದೀಪ್ ಸರ್ ಅವರು ಪಕ್ಕಾ ರೆಡಿ ಮಾಡಿ ಇಟ್ಕೊಂಡಾದ್ರೆ ಒಂದು ಟ್ವಿಸ್ಟ್ ಕೊಡೋಕ್ಕೆ ಅದನ್ನು ಕೊಟ್ಟೇ ಕೊಡ್ತಾರೆ. ನೋಡೋಣ, ಎಪಿಸೋಡ್ ವೆಯ್ಟ್ ಮಾಡಿ. ಮೋಕ್ಷಿತಾ, ನಾವು ನಿನ್ನ ಫ್ಯಾನ್ಸ್ ಆಗಿದ್ದಕ್ಕೆ ಆಯಿತಾ, ನಿನಗೆ ಸಪೋರ್ಟ್ ಮಾಡಿದ್ದಕ್ಕೆ ನಮಗೆ ಗಿಲ್ಟಿನೂ ಫೀಲ್ ಇಲ್ಲ, ನಮಗೆ ಯಾವುದೇ ಥರದ ಫೀಲ್ ಇಲ್ಲ. ತುಂಬ ಜನ ಕಮೆಂಟ್ ಹಾಕಿದ್ದಾರೆ ಹಾಗೆ ಹೀಗೆ ಅಂತ, ನಮ್ಗೆ ಯಾವ ಗಿಲ್ಟ್ ಫೀಲ್ ಇಲ್ಲ, ಏನೂ ಇಲ್ಲ. ನೀನು ಎಷ್ಟು ವಾರಗಳ ಕಾಲ ಬಿಗ್ ಬಾಸ್ ಮನೇಲಿ ಇರ್ತೀಯ ಅಷ್ಟು ದಿನ ನಾವು ಸಪೋರ್ಟ್ ಮಾಡೇ ಮಾಡ್ತೀವಿ. ಖಂಡಿತವಾಗೂ ಎಂತ ಹೇಳ್ತಾರಲ್ಲ, ನಾವು ಯಾವತ್ತೂ ಸ್ವಂತ ಬುದ್ಧಿಯಿಂದ ನೀನು ಸಪೋರ್ಟ್ ಮಾಡ್ತಾ ಇರೋದು, ಇನ್ನೊಬ್ರು ಹೇಳಿ ಸಪೋರ್ಟ್ ಮಾಡ್ತಾ ಇಲ್ಲ. ಹಾಗಾಗಿ ನಮಗೆ ಏನು ಅನ್ಸುತ್ತೆ ಅದು ನಾವೇ ಮಾಡೇ ಮಾಡ್ತೀವಿ. ದಯವಿಟ್ಟು ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ರೆ ನಾನು ಒಂದೇ ಹೇಳೋದು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಅಂತಂದರೆ ನಿಮ್ಮೆಲ್ಲರಿಗೂ ಗೊತ್ತು ಆಯಿತಾ. ನಾನು ಬಿಗ್ ಬಾಸ್ ಮಗ್ ಮುಗಿದ್ಮೇಲೆ ಈ ಸ್ಟೋರಿ ಹೇಳ್ತೀನಿ, ಈಗ ಬೇಡ ಇದು ಆಯಿತಾ. ಯಾರಾದರೂ ನಂದು ಇನ್ನೊಂದು ಚಾನಲ್ ನೋಡ್ತಾ ಇದ್ದವರು ಈಗ ನಾನು ವಿಡಿಯೋ ಆಗ್ತಾ ಇಲ್ಲ ಅಂತ ಏನಾದರೂ ಬೇಜಾರು ಮಾಡ್ಕೊಂಡಿದ್ರೆ ಖಂಡಿತವಾಗೂ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಬಾಯ್ ಬಾಯ್.